Hello
sir, UCO bank ಹಳೆ ಚೇತಕ್ಕಲ್ಲಿ ಆ ಮೊಬೈಲ್ ಸಿಗ್ನಲ್ ಟ್ರೇಸ್ ಆಗ್ತಿದೆ ಸರ್. ಆ ಗಾಡಿ ಯಾರ್ದು ಅಂತ ವೇಟ್ ಮಾಡ್ತಿದೀವಿ ಸರ್.
ಕೇರ್ಫುಲ್ ಆಗಿ ಫಾಲೋ ಮಾಡಿ.
Okay sir.
Mostly ಅವರು ಹೋಮ್ ಮಿನಿಸ್ಟರ್ ಅಳಿಯರೋ ಜಾಗಕ್ಕೆ ಹೋಗ್ತಾ ಇರ್ಬೋದು.
Yes sir, okay sir.
ಆ ಕಳ್ಳರು ಬ್ಯಾಂಕ್ ಮುಂದೆನೆ ಬಂದು ದರೋಡೆ ಮಾಡಕ್ ಶುರು ಮಾಡ್ಬಿಟ್ರ. ಬನ್ರಿ ಮಕ್ಕಳ, ತೋರಿಸ್ತೀನಿ. ನನ್ ಮಕ್ಕಳ್ರ ಯಾರ?
ಇಡಿ ಅವನ್ನ.
ಅಯ್ಯೋ ಸರ್,
ಹೋಮ್ ಮಿನಿಸ್ಟರ್ ಹಳೇನ್ ಮೊಬೈಲು ನಿನ್ನ ಗಾಡಿಗೆ ಹೇಗೋ ಬಂತು?
ಸರ್ ಅವನ ಮೊಬೈಲ್ ನನ್ನ ಗಾಡಿಯಲ್ಲಿ ಹೆಂಗ್ ಬಂತು ಅಂತ ನನ್ಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಹೋಮ್ ಮಿನಿಸ್ಟರ್ ಅಳಿಯ ನಿನ್ಗೆ ಹೆಂಗ್ ಪರಿಚಯ? ಎಷ್ಟು ವರ್ಷದಿಂದ ಪರಿಚಯ? ಅವನೆಲ್ಲ ಹೋಗಿದ್ದಾನೆ? ಅವನ ಜೊತೆಲಿ ಇರೋರೆಲ್ಲ ಹೋಗಿದ್ದಾರೆ.
ಅಯ್ಯೋ ಏನ್ ಸರ್ ಅದು, ಒಟ್ಟಿಗೆ ಪುನೀತ್ ರಾಜ್ಕುಮಾರ್ ಕೋಟೆ ಅಧಿಪತಿಯಲ್ಲಿ ಎಲ್ಲಾ ಕ್ವಶನ್ ಕೇಳ್ದಂಗೆ ಕೇಳ್ತಾ ಇದ್ರಲ್ಲ ಸರ್. Life line please.
ಕೇಳಿದಕ್ ಸರಿಯಾಗಿ ಉತ್ತರ ಕೊಟ್ರೆ ಸರಿ.
ಅಯ್ಯೋ ಸರ್, ನಾನು ಹೇಳೋದ್ ಕೇಳಿ ಸರ್. ಅವನ್ ಸವಾಸನೆ ಬೇಡ ಅಂತ ಇದ್ದೀವಿ ಸರ್ ನಾವು. ಯಾಕೆಂದ್ರೆ 2 ವರ್ಷದಿಂದ ಅಂತ ಕಚಡ ಕೆಲಸ ಮಾಡಿದ ಸರ್ ಅವನು ಸರ್.
ಬರ್ತೀನಿ ಚಿನ್ನು.
ಏ ಅಯೋಗ್ ನನ್ ಮಗ್ನೆ, ಬರ ಇಲ್ಲಿ.
ಅಪ್ಪಾಜಿ,
ಅಂಗಡಿ ಬಿಟ್ಟು ಎಲ್ಲ ಪೊಲೀಸ್ ತಿರ್ಗಕ್ ಹೋದೋ, ಬಂದ ಮೇಲೆ ನೀನ್ ಕುಂಡಿ ಮೇಲೆ ಜಾರ್ ಸೋದ್ ಬಿಡ್ತೀನಿ.
ನಾನು ನಂಡು ಸೌದೋದ್ರು ಪರವಾಗಿಲ್ಲ ಅಪ್ಪಾಜಿ, ಅಂಗಡಿ ಬಿಟ್ಟು ಎಲ್ಲೂ ಹೋಗಲ್ಲ.
ಅದು
ಹಂಗಂದ್ಬಿಟ್ಟು ಉಣ್ಣದೆ ಹಸ್ಕೊಂಡಿರ್ಬೇಡ ಕಂದ.
ಇಲ್ಲಮ್ಮ,
ಮೊನ್ನೆ ಮಾಡಿದ ತಿಳಿ ಸಾರ್ನ ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ, ಅದನ್ನೇ ಬಿಸ್ ಮಾಡ್ಕೊಂಡ್ ಬಿಸ್ ಮಾಡ್ಕೊಂಡ್ ಉಣ್ಣು.
ಆಯ್ತು ನಾನು ಉಣ್ಕೋತೀನಿ. ಎಷ್ಟು ಪ್ರೀತಿ ಫ್ರಿಜ್ಜಲ್ಲಿ ಇಟ್ಟಿದ್ಯಾ. ಅಯ್ಯೋ ನಮ್ಮ ಅವ್ವನ್.
ಹಾಗಂತ ಎಲ್ಲ ಸಾರ್ನು ನೀನೊಬ್ನೇ ಸುರ್ಕೊಂಡ್ ಕುಡಿದ್ ಬಿಡ್ಬೇಡ. ನಾಳೆ ನಿಮ್ಮ ಅಪ್ಪ ಬಂದ್ರೆ ಅದನ್ನ ಉಣ್ಬೇಕು. ಒಸಿ ಮಡಗು.
ಅಯ್ಯೋ
ಏಯ್ ಬಡ್ಡೆತ್ತದೆ, ನೀನ್ ತಿಳಿ ಸಾರ್ ಕಾಣದಲ್ಲೇ ಗತ್ ಕೆಟ್ಟಿದ್ದೇನೆ ನಾನು.
ಅಯ್ಯ
ಏಯ್ ಎಲ್ಲಾದ್ರೂ ನೀನೇ ಕುಡ್ಕೊಳ, ಒತ್ತಾಯ್ತದೆ ನಡಿಯಮ್ಮಿ.
ಆಯ್ತಪ್ಪಾಜಿ,
ಅಯ್ಯೋ ನಡೀರಿ ನಡೀರಿ.
ಬಸ್ ಸ್ಟ್ಯಾಂಡ್ ತನಕ ಬಿಡ್ಲಾ? ಮೊನ್ನೆ ಮಾಡಿದ ತಿಳಿ ಸಾರ್ಗೆ ನಾಟಿ ಕೋಳಿ ಸಾರ್ ರೇಂಜ್ಗೆ ಬಿಲ್ಡಪ್. ನಾನು ಅದನ್ನ ಮೂಸು ನೋಡಲ್ಲ. ಅಯ್ಯ ಅಯ್ಯ
ಚಿಯರ್ಸ್.
ಮಗ, ಯಾಕೋ ಈ ಪಾರ್ಟಿ?
ನಿಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ರಲ್ಲ ಅದಕ್ಕೆ.
ಏಯ್, ನಿಮ್ಮ ಅಪ್ಪ ಅಮ್ಮ ಊರ್ಗ್ ಹೋದ್ರಲ್ಲೋ ಅದಕ್ಕೆ.
ಏ ತಲೆ, ಏನಾದ್ರೂ ಖುಷಿ ಇಲ್ದೆ ಯಾವನಾದ್ರು ಪಾರ್ಟಿ ಮಾಡ್ತೇನೇನೋ? ನಿನ್ ಬರ್ತ್ಡೇನಾ?
ನನ್ ಬರ್ಡೇ ಆಗಲೇ ಒಂದ್ ತಿಂಗಳಾಗೋಯ್ತು.
ನನ್ನ ಬರ್ಡೆ ಯಾವಾಗಂತಾನೆ ಗೊತ್ತಿಲ್ಲ. ಮಾರ್ಲಮ್ಮಿ ಹಬ್ಬ ಅದು ಒಂದ್ 3 ದಿನಕ್ಕೇನೋ ಹುಡ್ತೆ ಅಂತ ನಮ್ಮ ಅಪ್ಪ ಅಮ್ಮ ಅಂದ್ರು.
ಯಾಕೆ ಹುಡ್ತೆ ಅಂತ ನಿಮ್ಮ ಅಪ್ಪಮ್ಮ ಹೇಳಿಲ್ವಾ? ಲೇ, ಪಾರ್ಟಿ ಮಾಡಕ್ಕೆ ಏನಾದ್ರೂ ಒಂದು ವಿಷಯ ಇರಬೇಕಲ್ವನೋ? ಒಂದ್ ಕೆಲಸ ಮಾಡೋಣ, ಯಾವ್ದಾದ್ರು ಒಂದು ನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ, ಅನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ, ಇಲ್ಲ ಆರ್ಥಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ.
ಲೇ, ಯಾವ ವಿಷಯಕ್ಕೂ ಬೇಡ.
ಆ
ಇಷ್ಟು ಲೀಟರ್ ಗಟ್ಟಲೆ ಕುಡಿದ್ರು ನಮ್ ಲಿವರ್ ಇನ್ನೂ ಹೆಲ್ದಿ ಆಗಿದೆಯಲ್ಲ, ಆ ಸಂತೋಷಕ್ಕೆ ಮಾಡೋಣ.
ಆಯ್ತು ಬಿಡ್ರ.
ಸೂಪರ್ ಮಗ, ಚಿಯರ್.
ಏ ಆಶ್ರ ಕೊಡ.
ಕೆಳಗ್ ಮಾತ್ರ ಉದುರಿಸ್ಬೇಡಪ್ಪ, ಬೇಕಾದ್ರೆ ನನ್ನ ತಲೆ ಮೇಲೆ ಉದುರಿಸು, ಆಚೆ ಹೋಗಿ ಒದರ್ಕೊಂಡ್ ಬಂದ್ಬಿಡ್ತೀನಿ. ಆಶ್ನ ನಮ್ಮ ಮನೇಲಿ ಮಾತ್ರ ಉದುರಿಸ್ಬೇಡ, ನಮ್ಮಪ್ಪ ನನ್ನ ಚಡ್ಡಿ ಉದುರಿಸ್ಬಿಡ್ತಾನೆ.
ಏಯ್, ಆಶ್ರಯ ಇಲ್ಲ ಅಂತ ಅಲ್ಲೇ ಇಟ್ಕೊಂಡು ತರ್ತೀನಿ ಇರು.
ಲೇ ಲೇ ನಾಯಿ,
ತಗ.
ಕೊಡೋ.
ನಮ್ಮಪ್ಪ ಕಬಡ್ಡಿಲಿ ಗೆದ್ದಿರೋದು ಅದು.
ನಿಮ್ಮಪ್ಪ ಕಬಡ್ಡಿ ಬೇರೆ ಆಡ್ತಾನ.
ಲೇ ಆಶ್ನ ಏನಾದ್ರು ಇದ್ರಲ್ಲಿ ಉದುರ್ಸವ್ರೆ ಅಂತ ಗೊತ್ತಾದ್ರೆ ನಮ್ಮಪ್ಪ ನನ್ನ ಗಿಲ್ಲಿ ಮಾಡ್ಕೊಂಡು ದಾಂಡಲ್ ಹೊಡಿತಾನೋ.
ಲೈ, ಪಾರ್ಟಿ ಮುಗಿದ್ಮೇಲೆ ತೊಳೆದಿಟ್ಟಾಯ್ತು ಬಿಡು, ಅದಕ್ಕೆ ಯಾಕೋ ಟೆನ್ಷನ್, ಕೂಡಿರೋ.
ಹಾಳಾಗೋಗ್ಲಿ, ಹಾಕ್ರಪ್ಪ.
ಬೇಗ ಹೊರಡು ಅಂತ ಬಡ್ಕಂತೀನಿ, ಎಲ್ಲಿ ಕೇಳ್ತೀಯ ನನ್ನ ಮಾತಾ?
ಅಯ್ಯ, ನಾನ್ ರೆಡಿ ಆಗಿರ್ಲಿಲ್ವಾ?
ಏನಣ್ಣ ಇಷ್ಟೊತ್ತಲ್ಲಿ?
ನೀವೇ ಹೊತ್ತು ಮಾಡಿದ್ದು.
ಏ ಬಸ್ ಮಿಸ್ ಆಯ್ತು ಕಣೋಗಲೇ. ನೀನ್ ಮಗನ್ ಮಕ ನೋಡಿ ಆಚೆ ಕಾಲ್ ತೆಗೆದ್ಬಿಟ್ರೆ ಬರೋ ಬಸ್ಸು ಬರಕಿಲ್ಲ ಅನ್ನತ್ತೆ.
ನಿಮ್ ಮುಖಕ್ಕೆ ಚಿನ್ನನ್ ಯಾಕೆ ಬೈತೀರಾ?
ನಮ್ಮ ಮನೆ ಬರ ಯಾರ್ ಕೈಲಿ ಹೇಳ್ಕೊಳ್ಳೋದು?
ನಾನ್ ಸೋತೆ, ನಾನ್ ಇಲ್ಲೇ ಕಳ್ಕೊಂಡೆ, ನಾನ್ ಇಲ್ಲೇ ಕಳ್ಕೊಂಡೆ.
ಅಯ್ಯೋ ತಲೆನೋವು.
ಏನು ಅಂದ್ರೆ ನಾನು ಹುಚ್ಚಿ ಅಲ್ಲ, ನನ್ ತಾಯಿನೇ ಅವನ್ನ ಬಿಡಕ್ಕಿಲ್ಲ. ಬಿಡಕ್ಕಿಲ್ಲ.
ಲೇ ಲೇ ಸೀನಾ, ಏನಾಯ್ತು ಇವನಿಗೆ? ಯಾಕೋ ಹಿಂಗ ಆಡ್ತಾವನೆ? ನಮ್ಮಮ್ಮನ್ ನೈಂಟಿ ಇವನ ಹತ್ರ ಹೆಂಗೋ ಬಂತು.
ಯಾವಾಗ ಗೊತ್ತು, ಅವ್ರು 2 ಅವರ್ಸ್ ಜಿಗಿ ಆಡ್ತಾವ್ರೆ.
ಅಯ್ಯೋ ಲೇ, ನನ್ ಒಂದ್ ಗತಿ ಮಾಡ್ತಿರಲ್ಲ.
ತಿಳಿಸಟ್ ಸೂಪರ್ ಬಾ,
ಅಯ್ಯೋ ಎಲ್ಲ ಖಾಲಿ ಮಾಡ್ಬಿಟ್ಟೇನೋ.
ತೊಟ್ಟು ಇಲ್ಲ.
ಅಯ್ಯೋ ನಮ್ಮಮ್ಮ ಸ್ವಲ್ಪ ಆದ್ರೂ ಉಳ್ಸು ಅಂದಿದ್ಲಲ್ಲೋ, ಏನೋ ಮಾಡಿದಿವಾಗ. ಈ ನನ್ ಮಕ್ಕಳನ್ನ ಮನೆಗ್ ಸೇರಿಸ್ಕೊಂಡು ಒಂದ್ ಗತಿ ಆಗೋದೆ.
ಲೋ, ಯಾಕೋ ಈ ತಿಳಿಸಾರ್ ಕೂಡ್ಬಿಟ್ಟು ಬಾಯೆಲ್ಲ ಒಗ್ರು ಒಗ್ರು ಆಗ್ತಿದೆ ಕಣೋ, ಏನಾದ್ರು ಬೇಕಲ್ಲ.
ತಾಯಿನ ಬಿಡಕ್ಕಿಲ್ಲ.
ಮುಚ್ಚ ಬಾಯಿ ನಾಯಿ. ಅಯ್ಯೋ ಲೇ, ನಮ್ ತಾತನ ಏಲಕ್ಕಿ ಯಾರನ್ನ ಯಾಕೆ ಕಿತ್ಕೊಂಡ್ ತಿಂತಾ ಇದ್ಯಾ?
ಮುಚ್ಕೊಂಡ್ ನಿಂತ್ಕೊಳ್ಳಲ್ಲ. ನಿಮ್ ತಾತನ್ ಫೋಟೋ ಹಾಕಿರೋ ಏಲಕ್ಕಿ ಯಾರನ ನಿಮ್ ತಾತ ಫೋಟೋ ಹೊರಗಡೆ ಬಂದ್ ತಿಂತಾನ?
ಲೋ, ನಮ್ಮಪ್ಪ ಇದನ್ನೇನಾರು ನೋಡಿದ್ರೆ ನನಗೆ ಯಾಕೆ ಬಿಡ್ತಾರ? ಈಗ ಅವ್ರು ಬಂದು ಕೇಳಿದ್ರೆ ಏನು ಹೇಳಿ?
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಲೇಡೀಸ್ ರೆಸ್ಟ್ ರೂಮ್ ಎಲ್ಲಿದೆ?
ಏಯ್, go straight and take right man.
Thank you. ನಮ್ ತಾಯಿನ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಅವನ್ನ ಬಿಡಕ್ಕಿಲ್ಲ ಅಷ್ಟೇ.
ಈ ನನ್ ಮಗನ್ ಸಹವಾಸ ಸಾಕಾಯ್ತಪ್ಪ ನನ್ಗೆ. ಲೇ, ನಮ್ಮಪ್ಪ ಬಂದ್ರೆ ನಾನು ಏನೋ ಮಾಡ್ಲಿ?
Don't worry ಪಯ್ಯ, ನಿಮ್ ಡ್ಯಾಡಿ ಮಮ್ಮಿ ಬರೋ ಟುಮಾರೋ ಮಾರ್ನಿಂಗು, ಅಷ್ಟರಲ್ಲೆಲ್ಲ ಡ್ಯಾಮೇಜ್ ಅಲ್ಲಲ್ಲ, ಮ್ಯಾನೇಜ್ ಮಾಡ್ಬಿಡೋಣ ಬಿಡು.
ಅದೇನ್ ಮ್ಯಾನೇಜ್ ಮಾಡ್ತೀಯೋ ನಾ?
Idiot, rest room ಅಲ್ಲಿ ತಗೊಂಡು ಅಕ್ಕಿ ಮೂಟೆ ಇಟ್ರೆ ಅದು.
ಲೇ, ಹುಚ್ಚ ಅಲ್ಲಿ ಹೋಯ್ತೇನೋ? ಲೇ, ಅದು ರೆಸ್ಟ್ ರೂಮ್ ಅಲ್ಲ ಕಣೋ, ನಮ್ಮನೆ ಗೋಡನು. ನಮ್ಮಪ್ಪ ನನ್ನ ಗೋಡನ್ ನಮಗ್ ಸಾಯಿಸ್ಬಿಡ್ತಾನೆ ಕಣೋ.
Don't worry, don't worry, don't worry, ನಾವೆಲ್ಲ ಇದ್ದೀವಿ, don't worry.
ಅಯ್ಯಯ್ಯೋ, ನಾನು ಏನ್ ಮಾಡ್ಲಪ್ಪ? ಏ ಏನ್ ಕೊಡಲ್ಲ ನೈಂಟಿನ
ಏ
ಏನು ಒಂಥರ ಒಗ್ರೊಗ್ರು.
ಅದೇನು ಗೊತ್ತಾ, ಅವ್ರಿಗೆ ಹಾಲು ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಆಮ್ಲೆಟ್ ಲೋಟ್ ಒಳಗೆ ಹಾಕ್ಬಿಟ್ಟು.
ಅಯ್ಯಯ್ಯೋ,
ಬಾಗಿಲು ತೆಗಿಯಲೇ, ಏನ್ ಮಾಡ್ತಾ ಇದೀಯಾ?
ಅಯ್ಯೋ
ಏನ್ರಿ ಇಲ್ಲಿ ನೋಡಿ.
ಅಣ್ಣ, ನಿನ್ನೆ ತಗೊಂಡೋಗಿದ್ದ ಅಕ್ಕಿ ಉಪ್ಪುಪ್ಪು.
ಏನ ಅಕ್ಕಿ ಒಳಗ್ ಉಪ್ಪುಪ್ಪ?
ಉಪ್ಪ
ಹ್ಞೂ.
Chikkanna, ನೀನ್ ಮಾಡಿದ ಅಂತ ಕೆಲಸ ಮಾಡಿದ್ದೆ ಸರ್ ಅವನು. ಆವತ್ತಿಂದ ಒಂದ್ ಸವಾಸನೆ ಬೇಡ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೂ ತಗಳ್ಕೊಂಬಿಟ್ನಲ್ಲ ಸರ್.
ಸರಿ, ಅವನೆಲ್ಲ ಹೋಗಿದ್ದಾನೆ ಇವಾಗ?
ಅವನೆಲ್ಲೋಗಿದ್ದಾನೆ ಅಂತ ಗೊತ್ತಿಲ್ಲ ಸರ್. ನಾನು ಯಾವ್ದೋ ಡೀಲ್ ಮಾಡ್ತಾ ಇದ್ದೀನಿ, ಹೋಗ್ಬಿಟ್ಟು ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿ ನನ್ನ ಹತ್ರನೇ ಸಾಲ ತಗೊಂಡು ಯಾವ್ದೋ ಟ್ರಾವೆಲ್ಸ್ ಅಲ್ಲಿ ಒಂದು ಗಾಡಿ ಬುಕ್ ಮಾಡ್ಕೊಂಡಿದ್ದೆ ಸರ್. ಬೇಕಂದ್ರೆ ಟ್ರಾವೆಲ್ ಏಜೆನ್ಸಿದ ಅಡ್ರೆಸ್ ಕೊಡ್ತೀನಿ ಸರ್, ನೀವೇ ವಿಚಾರಿಸ್ಕೊಳ್ಳಿ ಸರ್.
ಸರಿ, ಟೀ ಕುಡಿತೀಯಾ?
ನೀವು ಹೊಡೆದಿರೋ ಏಟ್ಗೆ ಕಾಲ್ ಸೂಪೇ ಕೊಡಿಸ್ಬೇಕು ಸರ್.
ಹೋಮ್ ಮಿನಿಸ್ಟರ್ ಅಳಿಯ ಸಿಗ್ಲಿಲ್ಲ ಅಂದ್ರೆ ನೀನು ಕಾಲು ಮುರಿದು ಸೂಪ್ ಮಾಡ್ಬಿಡ್ತೀನಿ.